Prakash ಅಣ್ಣ ಹೇಳ್ತಾರೆ ನನಗಿಷ್ಟು ನನಗಿಷ್ಟು ಅಂತ. ನಾವಿಲ್ಲಿ ಒಗ್ಗಟ್ಟಾಗಿ ನಾವು ಎಲೆಕ್ಷನ್ ಮಾಡ್ತಾ ಇರೋದು ಅಣ್ಣ. ಇವಾಗ ದಯವಿಟ್ಟು ನೀವು ನಮ್ದಿಷ್ಟು ನಿಮ್ದಿಷ್ಟು ಅಂತ ಹೇಳಕ್ ಹೋಗ್ಬೇಡಿ. ಒಗ್ಗಟ್ಟಾಗಿ ಎಲೆಕ್ಷನ್ ಫೇಸ್ ಮಾಡೋಣ, ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಈ ಎಲೆಕ್ಷನ್ ಗೆಲ್ಲೋಣ. KOMUL ಏನು ಒಂದು ಅಧ್ಯಕ್ಷ ಸ್ಥಾನ ಸಿಗಬೇಕಾಗಿತ್ತು, ಅದು ಏನು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಮತ್ತೆ ಬಿಜೆಪಿ ಪಕ್ಷ ಎನ್ ಡಿ ಎಗೆ ಅದಾಗೆ ಆಗುತ್ತೆ ಒಂದು ವಿಶ್ವಾಸದಲ್ಲಿ ಇವಾಗ ಏನು ಮೊನ್ನೆ ನಾಮಿನೇಷನ್ ಹಾಕಿದ್ರು ಮುಳಬಾಗ್ಲು ಮತ್ತೆ ಶ್ರೀನಿವಾಸಪುರ ಕ್ಷೇತ್ರದವರು ಐದು ಕ್ಯಾಂಡಿಡೇಟ್ಸು ಹಾಕಿದ್ದಾರೆ. ಅಲ್ಲಿ ಏನು ಹುಮ್ಮಸ್ಸಿತ್ತೋ ಅದನ್ನೇ ನಾಳೆ ಮತ್ತೆ ನಾವು ಕೋಲಾರ ಕ್ಷೇತ್ರ ತೋರಿಸ್ಬೇಕು. ಮತ್ತೆ ಬಂಗಾರಪೇಟೆಯವರು ನಾಳೆ ನಾಮಿನೇಷನ್ ಹಾಕ್ತಾರೆ. ಸೊ ಆ ಹುಮ್ಮಸ್ಸು ಹಂಗೆ ಆಗಿ ಇಪ್ಪತ್ತೈದನೇ ತಾರೀಕು ಏನು ಎಲೆಕ್ಷನ್ ನಡೆಯುತ್ತೋ ಅದು ನಾವು ಎನ್ ಡಿ ಎ ಅಭ್ಯರ್ಥಿಗಳು ಎಲ್ಲರನ್ನೂ ಗೆಲ್ಲಿಸ್ಬೇಕು ಅಂತ ಅಂತ ಕೇಳ್ಕೊಂತ ಮತ್ತೆ ಇನ್ನೊಂದ್ಸತಿ ಹೇಳ್ತೀನಿ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಈ ಅಭ್ಯರ್ಥಿಗಳನ್ನ ಗೆಲ್ಸ್ಕೋಬೇಕು ನಾವು ಅಷ್ಟೇ. ಏನು ಕೋಮಲಲ್ಲಿ ಅಧ್ಯಕ್ಷನ ಆಗ್ಬೇಕು, ಆಮೇಲೆ ಏನು ಕೆಲಸಗಳಾಗುತ್ತೆ ಅಂತ ಏನು ತೋರಿಸ್ಬೇಕು ಅಂತ ಏನು ನಾವು ಅಂದ್ಕೊಂಡಿದೀವೋ, ಯಾಕಂದ್ರೆ ಐದು ವರ್ಷ ಕಾಂಗ್ರೆಸ್ ಅಧ್ಯಕ್ಷರು ಇದ್ಕೊಂಡು ಏನೇನು ಹಗರಣಗಳೆಲ್ಲ ಮಾಡಿದ್ರು ಅದನ್ನೆಲ್ಲ ಆಚೆ ಹಾಕಿ ರೈತರಿಗೆ ಏನು ಒಳ್ಳೇದಾಗಬೇಕು ಅಂತ ನಾವು ಏನು ಒಂದು ನಿಟ್ಟಿನಲ್ಲಿ ಇವಾಗ ನಾವು ಕೆಲಸ ಮಾಡಬೇಕು ಅಂದ್ಕೊಂಡಿದೀವೋ ಅದನ್ನೆಲ್ಲ ನೀವು ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.